ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸೂರ್ಯ ದೇವನ ಬಗ್ಗೆ ಎಷ್ಟು ಪವರ್ ಅಂತ ತಿಳಿಯೋಣ ಬನ್ನಿ. ಓಂ ನಮೋ ಸೂರ್ಯಾಯ ನಮಃ. ಈ ಜಗತ್ತಿನಲ್ಲಿ ಎಲ್ಲರೂ ದೇವರನ್ನು ನೆನಪಿಸಿಕೊಳ್ತಾರೆ. ಆದರೆ ಪ್ರತಿದಿನ ನಮ್ಮ ಕಣ್ಣೆದುರೇ ಕಾಣಿಸುವ ದೇವರನ್ನು ನಾವು ಮರೆತೇ ಬಿಡುತ್ತೇವೆ. ಅವನೇ ನಮ್ಮ ಬೆಳಕು ಕೊಡುವವನು, ಕಾಲವನ್ನು ಚಲಿಸುವವನು, ಜೀವನಕ್ಕೆ ಶಕ್ತಿ ನೀಡುವವನು ಶ್ರೀ surya bhagavan. ಓಂ ನಮೋ ಸೂರ್ಯಾಯ ನಮಃ. ಸೂರ್ಯನಿಲ್ಲದೆ ಈ ಭೂಮಿ ಒಂದು ಕ್ಷಣವೂ ಬದುಕಲಾರರು. ಬೆಳೆ, ನೀರು, ಗಾಳಿ, ಜೀವ ಎಲ್ಲದಕ್ಕೂ ಮೂಲ ಸೂರ್ಯನೇ. ಆದ್ದರಿಂದಲೇ ಶಾಸ್ತ್ರಗಳು ಹೇಳ್ತವೆ, ಸೂರ್ಯನ ಕಣ್ಣಿಗೆ ಕಾಣುವ ಪರಬ್ರಹ್ಮ ಪ್ರತಿದಿನ ಉದಯಿಸುವ ಸೂರ್ಯ ನಮಗೆ ಹೊಸ ಆಸೆ, ಹೊಸ ಅವಕಾಶ ಕೊಡ್ತಾನೆ. ಓಂ ನಮೋ ಸೂರ್ಯಾಯ. ಕಶ್ಯಪ ಮಹರ್ಷಿಯ ಪುತ್ರನಾಗಿ ಅದಿತಿಯ ಮಗನಾಗಿ ಜನಿಸಿದ ಸೂರ್ಯನು ಆದಿತ್ಯ ಎಂದು ಪ್ರಸಿದ್ಧನಾದನು. ಅವನ ಪ್ರಕಾಶ ಅಷ್ಟು ತೀವ್ರವಾಗಿತ್ತು, ಯಾರೂ ನೇರವಾಗಿ ನೋಡಕ್ಕಾಗಲಿಲ್ಲ. ಅದಕ್ಕಾಗಿಯೇ ದೇವತೆಗಳು ಅವನ ಶಕ್ತಿಯನ್ನು ಸಮತೋಲನಗೊಳಿಸಿದರು. ಅದಕ್ಕಾಗಿಯೇ ಸೂರ್ಯನ ಲೋಕಕ್ಕೆ ಉಪಕಾರ ಮಾಡುವ ದೇವನಾದ. ಓಂ ನಮೋ ಸೂರ್ಯಾಯ ನಮಃ. surya bhagavan ಏಳು ಕುದುರೆಗಳ ರಥದಲ್ಲಿ ಸಂಚ ಸಂಚರಿಸುತ್ತಾನೆ. ಆ ಏಳು ಕುದುರೆಗಳಲ್ಲಿ ಅಂದರೆ ಏಳು ವಾರ ದಿನಗಳು, ಏಳು ವರ್ಣಗಳು, ಏಳು ಶಕ್ತಿಗಳು. ಅಂದರೆ ಸೂರ್ಯ ನಮ್ಮ ಸಮಯವನ್ನು, ಜೀವನವನ್ನು ಮುನ್ನಡೆಸುವ ದೇವರು. ಓಂ ನಮೋ ಸೂರ್ಯಾಯ ನಮಃ. ಓಂ ನಮೋ ಸೂರ್ಯಾಯ ನಮಃ. ಓಂ ನಮೋ ಸೂರ್ಯಾಯ ನಮಃ. ಓಂ ನಮೋ ಸೂರ್ಯಾಯ ನಮಃ. ಸೂರ್ಯನು ಸತ್ಯದ ಸಾಕ್ಷಿ. ನಾವು ಮಾಡುವ ಪ್ರತಿಯೊಂದು ಕರ್ಮವನ್ನು ಸೂರ್ಯ ನೋಡ್ತಾನೆ ಎಂದು ನಮ್ಮ ಪೂರ್ವಜರು ಹೇಳುತ್ತಿದ್ದರು, ನಂಬಿದರು. ಆದ್ದರಿಂದಲೇ ಪ್ರಮಾಣ ಮಾಡುವಾಗ ಸೂರ್ಯನ ಸಾಕ್ಷಿಯಾಗಿ ಎಂದು ಆಣೆ ಮಾಡಿ ಹೇಳುತ್ತಿದ್ದರು. ಸೂರ್ಯನಿಗೆ ಸುಳ್ಳು ಇಷ್ಟವಿರಲಿಲ್ಲ, ಇಷ್ಟವಿಲ್ಲ. ಅವನು ಸದಾ ಸತ್ಯದ ಪರ ನಿಲ್ಲುತ್ತಾನೆ. ಅದಕ್ಕೆ ಸೂರ್ಯ is the great. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ನೀರು ಅರ್ಪಿಸಿದರೆ ಆರೋಗ್ಯ ಉತ್ತಮವಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಬರುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಎಲ್ಲ ತರಹದ ನಮ್ಮ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳು ನಡೆಯುತ್ತವೆ. ಓಂ ಸೂರ್ಯಾಯ ನಮಃ ಈ ಮಂತ್ರ ಜೀವನಕ್ಕೆ ಹೊಸ ಶಕ್ತಿ ನೀಡುತ್ತದೆ.
ನಾವು ಡೈಲಿ ಬೆಳಗ್ಗೆ ಸೂರ್ಯೋದಯ ನೋಡಿದಾಗ ಒಮ್ಮೆ ಪ್ರಶಾಂತವಾಗಿ ಕಣ್ಣು ಮುಚ್ಚಿ ಪ್ರಾರ್ಥಿಸಿ, ನನ್ನ ಜೀವನಕ್ಕೂ ಬೆಳಕು ಕೊಡು, ನನ್ನ ದಾರಿಗೂ ಶಕ್ತಿ ಕೊಡು ಎಂದು ಸೂರ್ಯ ಭಗವಾನನು ಖಂಡಿತವಾಗಿ ಆಶೀರ್ ಆಶೀರ್ವದಿಸುತ್ತಾನೆ. ಓಂ ನಮೋ ಸೂರ್ಯಾಯ ನಮಃ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಸಪೋರ್ಟ್ ಇದೇ ಥರ ಇರಬೇಕಂತ ಕೋರುತ್ತಾ ನಿಮಗೆ ನಮಸ್ಕಾರಗಳೊಂದಿಗೆ.